Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಮಹಾತ್ಮನಗರ ಬಡಾವಣೆಯಲ್ಲಿರುವ ಕೃಷ್ಣರಾಜ ಒಡೆಯರ್ ಕೆರೆಯು ಉತ್ತಮ ಮಳೆಯಿಂದಾಗಿ ಹಲವು ವರ್ಷಗಳ ನಂತರ ಇದೀಗ ಈ ಕೆರೆಗೆ ನೀರು ತುಂಬುತ್ತಿದೆ. ಈ ಕೆರೆಯಲ್ಲಿ ಉತ್ತಮವಾದ ನೀರು ಶೇಖರಣೆಯಾಗಲು 2019 ಮತ್ತು 20ನೇ ಸಾಲಿನಲ್ಲಿ ಕುದೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಕೆರೆ ಏರಿ ದುರಸ್ತಿ ಕಾರ್ಯವನ್ನ ಮಾಡಿಸಲಾಗಿತ್ತು. ಕಳೆದ ಒಂದು ವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಈ ಕೆರೆಯಲ್ಲಿ ನೀರಿನ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಈ ಕೆರೆಯಲ್ಲೇ ಸುಮಾರು 30ರಿಂದ 35 ಮನೆಗಳು ಮತ್ತು ಗುಡಿಸಲುಗಳು ತಲೆ ಎತ್ತಿದ್ದು, ಈ ಮನೆಗಳಲ್ಲಿ ಜನರು ಇಂದಿಗೂ ಸಹ ವಾಸವಿದ್ದಾರೆ. ವಿಪರೀತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೆರೆಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳವಾದರೂ ಸಹ ಇಲ್ಲಿನ ಜನರಿಗೆ ಮಾತ್ರ ಜೀವಕ್ಕಿನ್ನ ಕೆರೆಯ ಜಾಗವೇ ಹೆಚ್ಚಾದಂತೆ ಕಾಣುತ್ತಿದೆ. ಕುದೂರಿನ ಕೃಷ್ಣರಾಜ ಒಡೆಯರ್ ಕೆರೆಯ ಸರ್ವೆ ಕಾರ್ಯವು ಇತ್ತೀಚೆಗಷ್ಟೇ ಮುಗಿದಿದ್ದು, ಈ ಕೆರೆಯಲ್ಲಿ ಒತ್ತುವರಿಯಾಗಿರುವ ಮನೆಗಳನ್ನು ತೆರವುಗೊಳಿಸಲು ಕುದೂರು ಗ್ರಾಮ ಪಂಚಾಯಿತಿ, ಮಾಗಡಿ ತಾಲೂಕು ಆಡಳಿತದ ಸಂಬಂಧಪಟ್ಟ ಅಧಿಕಾರಿಗಳು ಕುದೂರು ಕೆರೆಯ ಒತ್ತುವರಿ ಕಾರ್ಯವನ್ನ ಮಾಡಿಸಿಕೊಡಬೇಕೆಂದು ಹೇಳಲಾಗುತ್ತಿದೆ. ವಿಪರೀತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೆರೆಯಲ್ಲಿನ ನೀರಿನ ಪ್ರಮಾಣವು ಹೆಚ್ಚಳವಾಗುತ್ತಿದೆ. ಕೆರೆಯಲ್ಲೇ ಮನೆ ಕಟ್ಟಿಕೊಂಡು ಜನರು ತಮ್ಮ ಜೀವದ ಜೊತೆ ತಾವೇ ಆಟವಾಡುತ್ತಿದ್ದಾರೆ. ಮುಂದಾಗಬಹುದಾದ ಅನಾಹುತವನ್ನ ಈಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಕುದೂರು ಕೆರೆಯಲ್ಲಿನ ಮನೆಗಳನ್ನ ಮತ್ತು ಜನರನ್ನ ಸ್ಥಳಾಂತರಿಸಬೇಕಾಗಿದೆ. ಸುದ್ದಿಗಾಗಿ ಸೇವೆ Kudur news. ಧನ್ಯವಾದಗಳು.